ಹಾಯ್, ಹಲೋ, ನಮಸ್ತೆ, welcome to Nandu's Life Kannada. ಇದು 116ನೇ ದಿನದ ವ್ಲಾಗ್. ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು ಆ್ಯಕ್ಚುಲಾಗಿ ಕೆಲಸ ಸ್ಟಾರ್ಟ್ ಮಾಡ್ತಿರೋದೇ ಬಂದು 2:30, 2:45 ಆಗ್ತಿದೆ. ಯಾಕೆ ಅಂದರೆ ಆಲ್ರೆಡಿ ನನ್ನ ವಾಯ್ಸಲ್ಲಿ ಗೊತ್ತಾಗ್ಬಿಟ್ಟಿರುತ್ತೆ ನಿಮಗೆ, ನನಗೆ ತುಂಬ ಸುಸ್ತು, ತಲೆ ಸುತ್ತು. ಅದರಲ್ಲಿ ಎದ್ದು ಏನಕ್ಕಾದರೂ ನನಗೆ ಎದ್ದು ಕೆಲಸ ಮಾಡ್ತಿದ್ದೀನೋ ಅನಿಸೋ ಅಷ್ಟು ಸುಸ್ತಾಗ್ತಾಯಿತ್ತು. ಇನ್ನು ಮಗಳು ಸ್ಕೂಲಿಂದ ಬಂದಮೇಲೆ ಊಟ ಕೇಳೇ ಕೇಳ್ತಾಳೆ. ಇನ್ನು ಅವಳಿಗಾದ್ರೂ ಏನಾದರೂ ಮಾಡಬೇಕಲ್ವಾ, ಹೊಟ್ಟೆ ಹಸ್ಕೊಂಡು ಸ್ಕೂಲಿಂದ ಮಗು ಬಂದಿರ್ತಾಳೆ ಅಂದ್ಬಿಟ್ಟು. ಸೊ ತರಕಾರಿ ಎಲ್ಲ ಕಟ್ ಮಾಡ್ಕೊಂಡು, ಎಲ್ಲ ಮಿಕ್ಸ್ ತರಕಾರಿ ಕಟ್ ಮಾಡಿಕೊಂಡು ಅದನ್ನು ಹಾಕಿ ಟೊಮೆಟೊ ಹಾಕ್ಬಿಟ್ಟು ಕುಕ್ಕರಲ್ಲಿ ಸಾಂಬಾರು ಪುಡಿ, ಉಪ್ಪು ಎಲ್ಲ ಹಾಕಿ ಒಂದೇ ಸತಿ ಇದು ಮಾಡೋಣ ಅಂತ ಹೇಳಿ ಇಟ್ಟುಬಿಟ್ಟೆ. ಅದು ಇಟ್ಟಿದ್ದು ಆದಮೇಲೆ ಅಕ್ಕಿಗೂ ಇಟ್ಟುಬಿಟ್ಟು ಸ್ಕೂಲ್ ಹತ್ರ ಸ್ವಲ್ಪ ಲೇಟೇ ಆಗೋಯಿತು ಹೋಗೋಷ್ಟ್ರೊಳಗಾಗಿ, ಟೈಮ್ ಆಗೋಯ್ತು. ಪಾಪ ಅವಳು ಬೇರೆ ಕಾಯ್ತಾ ಇರ್ತಾಳೆ, ಅಂದರೂ ಬರೋಷ್ಟ್ರೊಳಗಾಗಿ ಅಡುಗೆ ರೆಡಿ ಇದ್ದರೆ ಮಗು ತಿಂತಾಳೆ ಅಂದ್ಬಿಟ್ಟು ಒಗ್ಗರಣೆ ಹಾಕಿ ಅನ್ನ ಗಂಜಿ ಬಸ್ದು ಸಾರೆಲ್ಲ ಮಾಡಿಕ್ಕಿ ಹೋದೆ. ಇನ್ನೇನು ಕೆಲಸ ಆಗಿರಲಿಲ್ಲ ನನಗೆ, ಸಿಕ್ಕಾಪಟ್ಟೆ ಸುಸ್ತಾಗ್ತಾಯಿದೆ. ಒಂಥರ ಹೆಂಗಿದೆ ಅಂದರೆ, ಏನಕ್ಕೆ ಎದ್ದಿದ್ದೀನ, ಮಲಗ್ಬಿಡೋಣ ಹೋಗಿ, ಆಗಲ್ಲ ಇನ್ನು ಅಂತ. ಟೈಮ್ ಬೇರೆ ಓಡ್ತಾ ಇದೆ, ಸ್ಕೂಲ್ ಹತ್ರ ಟೈಮು ಇದಾಗ್ಬಿಡುತ್ತೆ, ಇನ್ನು ಅವಳು ವೆಯ್ಟ್ ಮಾಡ್ತಾಳೆ ಅಂದ್ಬಿಟ್ಟು ಅದೊಂದು ಗಾಬರಿ ಗಾಬರಿಯಾಗಿ ಹೋಗಿ ಯಜಮಾನ್ರಿಗೆ ಹೇಳಿದ್ರೆ ನನ್ನ ಕೈಯಲ್ಲೂ ಆಗಲ್ಲ, ನೀನೇ ಹೋಗಿ ಕರ್ಕೊಂಬ ಅಂದರು. ಇನ್ನು ಅವಳನ್ನ ಕರ್ಕೊಂಬಂದು ಊಟ ಮಾಡಿ ರೆಸ್ಟ್ ಮಾಡಿದೆ. 5 ಗಂಟೆಗೆ ಇಬ್ಬರು ಎದ್ದು ಜೊತೆಯಲ್ಲಿ ಪಾತ್ರೆ ಉಜ್ಜೋಣ ಅಂತ ಹೇಳಿ ಸ್ಟಾರ್ಟ್ ಮಾಡ್ಕೊಂಡಿದ್ದು. ಅವ್ರು ಉಜ್ಜಿ ಉಜ್ಜಿ ಕೊಡ್ತಾರೆ, ನಾನು ತೊಳ್ಕೊಳ್ಳೋಣ ಅಂತ. ನನ್ನ ಕೈಯಲ್ಲಿ ಆಗೋದೇ ಇಲ್ಲ ಅಂದೆ. ಅಂದರೂ ಪಾಪ ಅವ್ರಿಗೂ ಹುಷಾರಿಲ್ಲದೆ ಇರೋ ಕಾರಣ ಮತ್ತೆ ಆಗಲ್ಲ ಅಂದ್ಬಿಟ್ಟು ನೀವು ಉಜ್ಜಾಕಿ ನಾನು ತೊಳ್ಕೊತೀನಿ ಅಂತ ಹೇಳಿಬಿಟ್ಟು ನಾನು ಅವ್ರು ಉಜ್ಜಿ ಉಜ್ಜಿ ಇಟ್ಟಿದ್ದೆಲ್ಲ ತೊಳೆದು ಹಾಗಾಗೇ ಎಷ್ಟಾಗುತ್ತೋ ಅಷ್ಟು ಗ್ಯಾಸ್ ಕ್ಲೀನ್ ಮಾಡಿಕೊಂಡು, ಸ್ಟವ್ ಕ್ಲೀನ್ ಇದು ಕಟ್ಟೆ ಎಲ್ಲ ಕ್ಲೀನ್ ಮಾಡಿಕೊಂಡು ಎಷ್ಟಾಗುತ್ತೋ ಅಷ್ಟು ಎತ್ತಿಡ್ತಾಯಿದ್ದೆ. ನನ್ನ ಮಗಳನ್ನ ಕರೆದೆ, ಬಾಮ್ಮ ಸ್ವಲ್ಪ ಎತ್ತಿಡು ಅಂತ. ಅವಳು ಕೂಡ ಬಂದು ಸ್ವಲ್ಪ ಎತ್ತಿಟ್ಲು. ಆಮೇಲೆ ನಾನು ಇನ್ನು ಮಿಕ್ಕಿದ್ದೆಲ್ಲ ಇದು ಮಾಡಿಕೊಂಡೆ. ಸೊ ಇನ್ನು ನೈಟ್ ಅಡುಗೆ ಕೆಲಸನೇ ಮಾಡಿಕೊಂಡಿದ್ದು. ತುಂಬ ಸುಸ್ತು, ಜ್ವರ ಒಳಗಡೆ ಇರೋದಕ್ಕೂ ಚಳಿ ಚಳಿ, ಮಾತ್ರೆ ಕುಡ್ದಾಗ ಮಾತ್ರ ಸ್ವಲ್ಪ ಚಳಿ ಬಿಟ್ಟಂಗೆ ಆಗುತ್ತೆ, ಅದು ಸೆಕೆ ಬರುತ್ತೆ, ಆಮೇಲೆ ಫುಲ್ಲು ಚಳಿ ಸ್ಟಾರ್ಟ್ ಆಗಿಬಿಡುತ್ತೆ. ಖಾಲಿ ಇದ್ದಷ್ಟು ಯೋಚನೆಗಳು ಜಾಸ್ತಿ, ಸುಮ್ಮನೆ ಕೂತ್ಕೊಂಡಿರೋಷ್ಟೊತ್ತು ಸೋಂಬೇರಿತನ, ದರಿದ್ರ ಜಾಸ್ತಿ. ಯೋಚನೆ ಮಾಡಿದಷ್ಟು ನಮಗೆ ಎಷ್ಟೆಲ್ಲ ಇದಾಗುತ್ತೆ ಅಲ್ಲ, ಕಲಿತಾ ಹೋದರೆ ಕಲಿಕೆ ತುಂಬಾ ಕಲಿಬೋದು. ಹಾಗೆ ತಿಳ್ಕೊಳ್ತಾ ಹೋದರೆ ಪ್ರತಿಯೊಂದು ವಿಷಯದಲ್ಲೂ ವಿಚಾರನೂ ತಿಳ್ಕೊಳ್ತಾ ಹೋಗ್ಬೋದು. ಎಷ್ಟೊಂದು ವಿಚಾರಗಳಿದ್ದಾವೆ ನಮಗೆ ತಿಳಿದೇ ಇರೋದು, ನಮಗೆ ಗೊತ್ತಿಲ್ಲದೆ ಇರೋದು, ಹಾಗೆ ನಾವು ಕಲಿಯುವಂಥದ್ದು ಒಂದು ಎಷ್ಟೋ ವಿಚಾರಗಳು ನಮಗೆ ಎಷ್ಟೇ ವರ್ಷ ಆಗಲಿ ನಾವು ಕಲಿಯೋದು ಇನ್ನೊಬ್ಬರಿಂದ ಕಲಿಯೋದು, ಅವ್ರ ಕಡೆಯಿಂದ ನಮ್ಗೆ ಎಷ್ಟೋ ವಿಚಾರಗಳು ಗೊತ್ತಿರೋದಿಲ್ಲ.
ಆ್ಯಂಡ್ ಆ ವಿಚಾರಗಳನ್ನ ಕಲ್ತ್ಕೊಳ್ಳೋದಾಗಿರ್ಬೋದು, ಒಂದು ಅಡುಗೆ ವಿಚಾರನೇ ಆಗಿರ್ಬೋದು, ಬೇರೆ ಏನೂ ಬೇಡ. ಹೆಣ್ಮಕ್ಳಿಗೆ ತಿಳಿದಿರೋ ಅಡುಗೆ ಇಲ್ಲ ಅಂತಾರೆ, ಆದರೆ ನಮಗೆ ಗೊತ್ತಿಲ್ಲದೆ ಇರೋ ಅಡುಗೆಗಳಾಗಿರ್ಬೋದು, ನಮ್ಗೆ ಗೊತ್ತಿಲ್ಲದಿರೋ ಎಷ್ಟೋ ಮನೆ ಕೆಲಸಗಳಾಗಿರ್ಬೋದು, ಇದನ್ನೆಲ್ಲ ತಿಳ್ಕೊಳೋದು ತುಂಬಾ ಇರುತ್ತೆ. ಅದಕ್ಕೆ ಹೇಳ್ತಾರೆ ದೊಡ್ಡೋರು, ನೀನು ಎಷ್ಟು ಕಲಿತೀಯೋ ಅಷ್ಟು ನಿನ್ನ ಕಲಿಕೆನೂ ಹೆಚ್ಚಾಗುತ್ತೆ, ಹಾಗೆ ನಿನ್ನ ಬುದ್ಧಿಶಕ್ತಿನೂ ಹೆಚ್ಚಾಗುತ್ತೆ ಅಂತ. ಹಾಗೆ ನೀನು ಎಷ್ಟು ಸೋಂಬೇರಿತನವಾಗಿ ಕುತ್ಕೋತೀಯೋ ಅಷ್ಟು ದರಿದ್ರನೂ ಸ್ಟಾರ್ಟ್ ಆಗುತ್ತೆ. ಹಾಗೆಯೇ ಸೋಂಬೇರಿ ಅನ್ನೋದು ಮೈಗೆ ಹತ್ಕೊಂಡು ಮತ್ತೆ ಎದ್ದು ನೀನು ಯಾವ ಕೆಲಸನೂ ಮಾಡೋಕ್ಕಾಗೋದಿಲ್ಲ. ಆ್ಯಂಡ್ ತಿಳುವಳಿಕೆ ಅನ್ನೋದು ಯಾರ ಕೈಯಲ್ಲೂ ಕದಿಯೋಕ್ಕೂ ಆಗೋದಿಲ್ಲ. ಅದು ಬಂದು ನಿನಗೆ ದೇವ್ರು ಕೊಟ್ಟಿರೋ ವರ. ಅದನ್ನು ನೀನಷ್ಟೇ ಅದನ್ನ ಉಪಯೋಗಿಸ್ಬೇಕು, ಬೇರೆ ಯಾರೂ ಬಂದು ನಿನ್ನ ತಲೆಯಿಂದ ಅದನ್ನ ಕದಿಯೋಕ್ಕಾಗೋದಿಲ್ಲ ಅಂತ. ಆ್ಯಂಡ್ ಕಲ್ತಿರೋ ಬುದ್ಧಿ ಅಂದರೆ ಕಲ್ತಿರೋ ಕಲಿಕೆ ಬಂದು ಯಾವತ್ತಾದರೂ ಒಂದು ದಿನ ನಮ್ಮ ಕಷ್ಟ ಕಾಲದಲ್ಲಿ ಕಾಪಾಡೇ ಕಾಪಾಡುತ್ತೆ ನಮ್ಮನ್ನು. ಯಾವ ರೀತಿ ಅಂದರೆ, ಇವತ್ತು ನಾನೇನೋ ಒಂದು ಟೈಲರಿಂಗ್ ಕಲ್ತಿದ್ದೀನಿ ನನ್ನ ಒಂದು ಅಂತ ಅಂದಾಗ ಅದು ನನ್ನ ಕಷ್ಟ ಕಾಲಕ್ಕೆ ಅದು ನನಗೆ ಊಟ ಹಾಕುವಂಥ ಒಂದು ಇದಾಗುತ್ತೆ. ಸೊ ನಾನು ಚೆನ್ನಾಗಿ ಓದಿದ್ದೀನಿ ಅಂದರೆ ಅದು ಕೂಡ ಅಷ್ಟೇ, ನಾನು ಎಲ್ಲೂ ಕೆಲ್ಸಕ್ಕೆ ಹೋಗಲ್ಲ, ಈಗೇನು ನನ್ನ ಲೈಫ್ ನಡೀತಿದೆ ಅಂತಂದಾಗ ಯಾವತ್ತೋ ನಿಂಗೆ ಒಂದಿನ ಕಷ್ಟಕ್ಕೆ ನೀನು ಕೆಲ್ಸಕ್ಕೆ ಹೋಗಬೇಕು ಅಂದಾಗ ಆ ಓದು ನಿನ್ನ ಅಲ್ಲಿ ಕೈ ಹಿಡಿದು ನಡೆಸುತ್ತೆ. ಇವೆರಡೂ ಇಲ್ಲ ಅಂದಾಗ ನಿನಗೆ ತಿಳುವಳಿಕೆ ಇದೆ ಅಂದರೆ ಆ ತಿಳುವಳಿಕೆ ಅದು ನಿನ್ನ ಕೈ ಹಿಡಿದು ನಡೆಸುತ್ತೆ. ಎಷ್ಟು ವಿಚಿತ್ರ ಅಲ್ವಾ ನಮ್ಮ ಜೀವನ. ನಾವು ಏನೂ ಇಲ್ಲದೆ ಬದುಕ್ತೀವಿ ಅಂತ ಆಗಲ್ಲ. ಎಂಥವ್ರ ಮನಸ್ಸಲ್ಲಿ ಕೂಡ, ಎಂಥವರು ಒಂದು ಇದರಲ್ಲಿ ಕೂಡ ದೇವರು ಒಂದು ಹಣೆಯಲ್ಲಿ ಏನಾದರೂ ಒಂದು ಸಣ್ಣದಾಗಿ ಬರೆದಿರ್ತಾರೆ, ನೀವು ಇಂಥವ್ರು ನಿಮ್ಮ ಇದರಲ್ಲಿ ಇರಬೇಕು ಅಂತ. ಬಟ್ ಅದನ್ನ ಕೆಲವ್ರು ಗುರ್ತಿಸ್ಕೋತಾರೆ, ಕೆಲವರು ಅವರು ಕೈಯಲ್ಲಿ ಒಳ್ಳೆ ಕೆಲಸ, ಒಳ್ಳೆ ಇಲ್ಲೇ ಎಲ್ಲನೂ ಇದ್ದರೆ ಕೂಡ ಅದನ್ನ ಹಾಳು ಮಾಡ್ಕೋತಾರೆ. ಹೇಗಪ್ಪ ಅಂದರೆ, ಕೆಲವರು ಡ್ರಿಂಕ್ಸ್ಗೆ ಅಲವಾಟಾಗಿ ಫ್ರೆಂಡ್ಸ್ ಜೊತೆ ಸೇರಿಕೊಂಡು ಡ್ರಿಂಕ್ಸ್ ಮಾಡಿಕೊಂಡು ಆಚೆ ಈಚೆ ಓಡಾಡಿಕೊಂಡು ಅವ್ರ ಕೆಲಸದ ಮೇಲೆ ನಿಗಾ ಕೊಡದೆ ಮತ್ತೆ ಒಂದು ಏಜ್ ಆದಾಗ ಅವರು ಅದನ್ನ ಸಫರ್ ಮಾಡ್ತಾರೆ, ಇಂಥ ಒಳ್ಳೆ ಲೈಫ್ ಇದ್ದು ಕೂಡ ನಾನು ಅದನ್ನ ಲೀಡ್ ಮಾಡೋಕ್ಕಾಗಲಿಲ್ಲ ಅಂತ. ಇನ್ನು ಕೆಲವರು ಅದನ್ನ ಗುರ್ತಿಸ್ಕೊಳ್ಳೋದೇ ಇಲ್ಲ. ಯಾರೋ ಏನೋ ಅಂದರು, ಏ ನನ್ನ ಕೈಯಲ್ಲಿ ಆಗಲ್ಲ, ನನ್ನ ಸೋಂಬೇರಿ, ನನ್ನ ಕೈಯಲ್ಲಿ ಆಗ್ತಿಲ್ಲ, ನಾನು ಇರೋದೇ ಹೀಗೆ ಅಂತ ಹೇಳಿ ಅದನ್ನು ಅವ್ರ ಮನ್ಸಿಗೆ ಅವರೇ ತಗೊಂಡು ಅದನ್ನು ಅಲ್ಲೇ ಅವರು ಹೈಡ್ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಸೊ ಇದನ್ನೆಲ್ಲ ಬಿಟ್ಬಿಟ್ಟು ಏನು ನಮ್ಮ ಟ್ಯಾಲೆಂಟ್ ಇದೆ ಅದನ್ನು ಯಾರೋ ಇನ್ನೊಬ್ರು ಬಂದು ಗುರ್ತಿಸ್ಬೇಕು, ಇಲ್ಲ ಇನ್ಯಾರೋ ಬಂದು ನಮ್ಮನ್ನು ಇದು ಮಾಡಬೇಕು ಅನ್ನೋದೇನಿಲ್ಲ. ನಮಗೆ ನಾವು ಗುರ್ತಿಸ್ಕೊಳ್ತಾ ಹೋಗ್ತಾ ಇರ್ಬೋದಲ್ವಾ. ನಮ್ಮನ್ನು ನಾವು ನೋಡ್ಕೊಳ್ಳೋ ಶಕ್ತಿ ನಮಗೆ ದೇವ್ರು ಕೊಟ್ಟಿದ್ದಾನೆ ಅಲ್ವಾ, ಅದನ್ನು ಮಾಡ್ಕೊಳ್ತಾ ಹೋಗಬೇಕು. ಇನ್ನು ಗಾಡಿಯೆಲ್ಲ ಇಳಿಸ್ದೆ, ಎಲ್ಲ ಅಲ್ಲಿಂದ ದೋಸೆ ಹಿಟ್ಟು, ಅನ್ನ, ಸಾಂಬಾರೆಲ್ಲ ತಂದಿದ್ರು. ನಾನು ಹೇಳ್ದೆ, ನಾನೆಲ್ಲ ಇಳಿಸಿ ಕೊಡ್ತೀನಿ, ನನಗೆ ನೀವು ನೀರು ಹಾಕಿ ಕೊಡಿ ಅಂತ. ಅದನ್ನೆಲ್ಲ ತೊಳೆದ್ಬಿಟ್ಟು ಕುರ್ತಿ ಅದೇ ಹಸುಗಳಿಗೆ ನೀರು ತೊಗೊಂಡು ಹೋಗ್ತಾರೆ, ಅದರೊಳಗಡೆ ಹಾಕಿಬಿಟ್ಟು ಗ್ಯಾಸ್ ಬೆಳಗ್ಗೆಯಿಂದ ಮಿಕ್ಸಿ ಅಲ್ಲೇ ಇತ್ತು, ಎಲ್ಲ ಒಣಗೋಗಿತ್ತು. 2 ಸತಿ ನೀರು ಹಾಕಿದ್ದೆ, ಅಂದರೆ ಕೂಡ ಒಣಗೋಗಿದೆ. ಮತ್ತು ಅದಕ್ಕೆ ಸ್ವಲ್ಪ ನೀರು ಹಾಕಿ ನೀಟಾಗಿ ಒರೆಸಿ ಆಮೇಲೆ ತೊಗೊಂಡೋಗಿ ಒಳಗಡೆ ಎತ್ತಿಟ್ಟೆ. ಇನ್ನು ಇದನ್ನೆಲ್ಲ ಮಾಡಿದ್ದಾದಮೇಲೆ ಪಾತ್ರೆ ಎಲ್ಲ ಉಜ್ಜಿ ಉಜ್ಜಿ ಕೊಟ್ಟು, ಉಜ್ಜಿ ಉಜ್ಜಿ ಕೊಟ್ಟಿದ್ದಾದಮೇಲೆ ನಾನು ಎಲ್ಲ ತೊಗೊಂಡೋಗಿ ಒಳಗಡೆ ಇಟ್ಬಿಟ್ಟು ಬಂದೆ. ಇನ್ನು ನೀರಿಗೆಲ್ಲ ಹೋಗ್ಬಿಟ್ಟು ಬಂದಮೇಲೆ 8 ಗಂಟೆವರೆಗೂ ಎದ್ದೇಳಲಿಲ್ಲ, ತುಂಬ ತಲೆ ಸುತ್ತಾಯಿತು. 8 ಗಂಟೆ ಮೇಲೆ ಅಡುಗೆ ಮಾಡೋಣ ಅಂತ ಎದ್ದೇಳಿದೆ. ಅಡುಗೆ ಮಾಡೋಕ್ಕೂ ಮುಂಚೆ ಪಾತ್ರೆ ಉಜ್ಜಿಬಿಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಪಾತ್ರೆ ಉಜ್ಕೊಂಡೆ. ಸೊ ನನಗೆ ಪ್ಲ್ಯಾನ್ ಇತ್ತು ಏನು ಮಾಡಬೇಕು ಅಂತ. ಸೊ ಕೆಂಪುದು ಮೆಣಸಿನ್ಕಾಯಿ ಸ್ವಲ್ಪ ಎತ್ತಿಟ್ಕೊಂಡಿದ್ದೆ, ಖಾರ ಚಟ್ನಿ ಮಾಡ್ಕೊಂಬಿಡೋಣ, ನನಗೂ ಬಾಯಿಗೆ ಸ್ವಲ್ಪ ರುಚಿಯಾಗಿರುತ್ತೆ ಅಂತ. ಪಾತ್ರೆ ಜಾಸ್ತಿ ಇತ್ತು, ಫಸ್ಟು ಪಾತ್ರೆ ಉಜ್ಕೊಂಬಿಟ್ಟೆ. ಪಾತ್ರೆ ಉಜ್ಜಿದಾದಮೇಲೆ ಇನ್ನು ಅಡುಗೆಗೆ ಇಟ್ಕೊಂಡೆ. ಕೆಂಪು ಮೆಣಸಿನ್ಕಾಯಿ, ಒಂದು ಸಣ್ಣ ಈರುಳ್ಳಿ, ಒಂದು 10ರಿಂದ 15 ಸಾಂಬಾರು ಈರುಳ್ಳಿ, ಸಾಂಬಾರು ಈರುಳ್ಳಿ ಇಲ್ಲಾಂದರೆ ದೊಡ್ಡ ಈರುಳ್ಳಿನೂ ತೊಗೋಬೋದು. ಟಮಾಟ 2, ಸ್ವಲ್ಪ ಜೀರಿಗೆ, ಕಡಲೆಬೇಳೆ, ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಎಲ್ಲನೂ ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ಕೊಬಿಡ್ತೀನಿ. ಆಮೇಲೆ ಅದನ್ನ ಸೈಡ್ಗೆ ಇಟ್ಬಿಟ್ಟು ಮಿಕ್ಸಿಗೆ ಹಾಕಿ ಉಪ್ಪು ಹುಣಸೆಹಣ್ಣು ಹಾಕಿ ಮಿಕ್ಸಿಗೆ ಹಾಕಿಬಿಟ್ಟು ರುಬ್ಕೊಂಡು ಮತ್ತು ಸಣ್ಣ ಈರುಳ್ಳಿ ಹಾಕಿ ಒಗ್ಗರಣೆ ಕೊಡ್ತೀನಿ. ರುಚಿ ಮಾತ್ರ ಸೂಪರಾಗಿರುತ್ತೆ. ಮುದ್ದೆಗೆ, ಅನ್ನಕ್ಕೆ, ದೋಸೆಗೆ, ಚಟ್ನಿಗೆ, ದೋಸೆಗೆ, ಚಪಾತಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಬಟ್ ನಾನು ಬಿಸಿ ಬಿಸಿ ಮುದ್ದೆ ಮಾಡ್ಕೊಂಡು ತಿನ್ನಬೇಕು, ನನ್ನ ಕೈಯಲ್ಲಿ ಆಗ್ತಾಯಿಲ್ಲ, ಬಾಯಿಗೆ ಏನಾದರೂ ರುಚಿಯಾಗಬೇಕು, ಬಾಯೆಲ್ಲ ಒಂಥರ ಕೆಟ್ಟೋಗ್ತಾ ಇದೆ ಅಂತ ಅಂದ್ಕೊಂಡೆ. ಇನ್ನು ಪಾತ್ರೆ ಎಲ್ಲ ಉಜ್ಜಿ ಅಡುಗೆನೂ ಮಾಡಿಕೊಂಡು ಬಿದ್ದಿದ್ದು ಬಿದ್ದಿದ್ದು ಹಂಗೆ ಉಜ್ಕೊಂಬಿಟ್ಟೆ. ಇನ್ನು ಸಣ್ಣ ಪುಟ್ಟದ ಊಟಗಳು ಮಾಡಿದ್ದು ಮಾತ್ರ ಅಲ್ಲಿದ್ದರೆ ಅದನ್ನು ಆಮೇಲೆ ಬೇಕಾದರೂ ಉಜ್ಕೊಬೋದು. ಉಜ್ಜಿಬಿಟ್ಟು ಇದು ಮಾಡ್ಕೊಳ್ಳೋಣ, ಎತ್ತಿಟ್ಕೊಂಬಿಡೋಣ, ಇಲ್ಲಾಂದರೆ ಬೆಳಗ್ಗೆಕಾದರೂ ಉಜ್ಕೊಂಡ್ರೆ ಆಗುತ್ತೆ. ಸೊ ಆಲ್ರೆಡಿ ಟಯರ್ಡ್ ಆಗ್ತಾ ಇದ್ದಿದ್ದರಿಂದ ಆಗ್ತಾಯಿಲ್ಲ ನನ್ನ ಕೈಯಲ್ಲಿ. ಎಷ್ಟಾಗುತ್ತೋ ಅಷ್ಟು ಮಾಡಿಬಿಟ್ಟು ತಿಂದ್ಬಿಟ್ಟು ಮಲಗಿಬಿಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದು. ಪ್ಲ್ಯಾನ್ ಪ್ರಕಾರನೇ ಕೆಲಸ ಮುಗಿಸ್ಕೊಂಡೆ, ಆದರೆ ಬಂದು ಊಟ ಮಾಡಿದ್ದು ಮಾತ್ರ ಲೇಟು. ಸೊ ಮುದ್ದೆ ಎತ್ಕೊಂಡು ನಾದಿನಿ ಅವ್ರ ಯಜಮಾನ್ರಿಗೆ ಊಟ ಕೊಡ್ತೀನಲ್ಲ, ಮುದ್ದೆ ಎತ್ಕೊಂಡು ಅಲ್ಲಿ ಹೋಗಿ ನಾನು ಬರೋಷ್ಟರೊಳಗಾಗಿ 10:45 ಬಂದು ಅವಾಗ ಊಟ ತಿನ್ನೋಕ್ಕಾಗಲಿಲ್ಲ, ವಾಮಿಟ್ ಸ್ಟಾರ್ಟ್ ಆಯಿತು. ಇನ್ನು ಅಲ್ಲಿಂದ ಬಂದು ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು ತಿಂದ್ಬಿಟ್ಟು ಮಾತ್ರೆ ಕುಡಿದ್ಬಿಟ್ಟು ಮಲಗಿದ್ದು. ಇಷ್ಟೇ ನನ್ನ ಡೈಲಿ ರೊಟೀನು. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪೂರ್ತಿ ವೀಡಿಯೋಸ್ನ ನೋಡಿ. ತುಂಬ ಕಷ್ಟಪಟ್ಟು ವೀಡಿಯೋಸ್ನ ಮಾಡ್ತಾಯಿದ್ದೀನಿ ನಾನು. ಆ್ಯಂಡ್ ಹಿಟ್ಟು ತಂದು ಕೊಟ್ಟಿದ್ಲು ಮಗಳದು.
ರಾಗಿ ಹಿಟ್ಟು ಮನೇಲಿ ಖಾಲಿಯಾಗಿತ್ತಲ್ಲ, ಈ ನಡುವೆ ಎಲ್ಲ ತರಿಸಿದ್ದೇನೆ. ಚಿಕ್ಕಮ್ಮ ಮನೇಲಿ ಎತ್ಕೊಂಬ ಹೋಗು ಅಂದರೆ ಅವ್ರು ಯಾರೂ ಇಲ್ಲ ಅಂದ್ಬಿಟ್ಟು ತೊಗೊಂಬಂದು ಕೊಟ್ಟಿದ್ಲು. ಎಲ್ಲ ಕೆಲಸನೂ ಕೆಲಸ ಸ್ಟಾರ್ಟ್ ಮಾಡಿಕೊಂಡೆ. ಎಲ್ಲ ಕೆಲಸನೂ ಬೇಗ ಬೇಗನೆ ಮುಗಿಸ್ಕೊಳ್ತಾ ಇದ್ದೆ. ಎಷ್ಟಾಗುತ್ತೋ ಅಷ್ಟು ಮುಗಿಸ್ತಾ ಇರೋಣ, ಸುಮ್ಮನೆ ಪೆಂಡಿಂಗ್ ಇಟ್ಕೊಂಡಷ್ಟು ನನಗೇನಾದ್ರು ಏನಾಯಿತು ಅಂದರೆ, ಇಲ್ಲೊಂದು ಕೆಲಸ ಮಾಡೋದು, ಆಚೆ ಒಂದು ಕೆಲಸ ಮಾಡೋದು. ಇಲ್ಲಿ ಸಾಂಬಾರಿಗೆ ಏನೂ ಸಾಂಬಾರು ಬಿಸಿ ಇಟ್ಬಿಟ್ಟು ಅಕ್ಕಿ ಇಟ್ಬಿಟ್ಟು ಹೋದೆ, ಆಚೆ ಹೋದೆ. ಆಚೆ ಎಲ್ಲ ತೊಳೆದೆ, ರೂಮ್ ಒರೆಸ್ದೆ. ಅಷ್ಟೆಲ್ಲ ಮುಗಿಸ್ಕೊಂಡು ಒಳಗಡೆ ಬರೋಷ್ಟ್ರೊಳಗಾಗಿ ಆ ಎಣ್ಣೆ ಕಾದಿತ್ತು, ಸಾಂಬಾರು ಕಾದಿತ್ತು, ಇಟ್ಬಿಟ್ಟು ಎಣ್ಣೆ ಇಟ್ಬಿಟ್ಟು ಹೋಗ್ಬಿಟ್ಟಿದ್ದೆ. ಇನ್ನು ಎಣ್ಣೆ ಕಾದ್ಮೇಲೆ ಏನೇನು ನಮ್ಮ ಚಟ್ನಿಗೆ ಬೇಕೋ ಅದನ್ನೆಲ್ಲ ಹಾಕಿದೆ. ಮತ್ತು ಅದನ್ನ ಸಣ್ಣಗಿಟ್ಬಿಟ್ಟು ಮತ್ತೆ ಆಚೆ ಹೋದೆ. ಇನ್ನೊಂದು ಸ್ವಲ್ಪ ಇದೆಲ್ಲ ಮುಗಿಸ್ಕೊಂಡು ನೀಟಾಗಿ ತೊಳೆದು ಗುಡಿಸಿ ಎಲ್ಲ ಮಾಡಿಬಿಟ್ಟು ಒಳಗಡೆ ಬಂದ್ಬಿಟ್ಟೆ. ಬಂದು ಆ ಪಾತ್ರೆ ಎಲ್ಲ ಉಜ್ಜಿದ್ದೆಲ್ಲ ನೀಟಾಗಿ ಎತ್ತಿಟ್ಬಿಟ್ಟು, ಅಂದರೆ ಆಗ್ತಿಲ್ಲ, ಸುಸ್ತಾಗ್ತಿದೆ, ಉಸಿರು ಮೇಲೆ ಎಳೀತಿದೆ. ತಣ್ಣಿ ಎಲ್ಲ ಇದ್ದಿದ್ದರಿಂದ ತಲೆ ಸುತ್ತು ಕೂಡ ಜಾಸ್ತಿ ಆಗಿದೆ. ಆದರೂ ಕೂಡ ಕುತ್ಕೊಂಡ್ಬಿಟ್ರೆ ಮತ್ತೆ ಕೆಲಸ ಮಾಡೋಕ್ಕಾಗೋದಿಲ್ಲ, ಮತ್ತೆ ಅದು ಅಲ್ಲೇ ಪೆಂಡಿಂಗ್ ಇದ್ದೋಗುತ್ತೆ, ಇಲ್ಲ ಅಮ್ಮಗೆ ಲೇಟ್ ಆಗುತ್ತೆ. ಆ್ಯಕ್ಚುಲಿಯಾಗಿ ಅಮ್ಮಗೆ 9 ಗಂಟೆ ಒಳಗಡೆ ಊಟ ಕೊಡಬೇಕು. ನಾನು ಈ ನಡುವೆ ಸ್ವಲ್ಪ ನನಗೆ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ 9:15 ಆಗಿಬಿಡುತ್ತೆ. ಶ್ರಾವಣಿ ಸುಬ್ರಹ್ಮಣ್ಯ ಸೀರಿಯಲ್ ನೋಡ್ತಾ ಇರ್ತಾರೆ ಅವರು. ಅಷ್ಟು ಒಳಗಡೆ ಅವ್ರು ಊಟ ತಿಂದ್ಬಿಟ್ಟು ವಾಕ್ ಮಾಡಬೇಕು. ಬಟ್ ನನ್ನ ಹೆಲ್ತ್ ಇಶ್ಯೂಸಿಂದ ಅವ್ರಿಗೆ ಸ್ವಲ್ಪ ಊಟ ಲೇಟ್ ಆಗ್ತಾಯಿದೆ. ನನ್ನ ಕೈಯಲ್ಲೂ ಆಗ್ತಿಲ್ಲ ಎದ್ದೇಳೋದಕ್ಕೆ, ಮಾಡೋದಕ್ಕೆ. ಆ್ಯಂಡ್ ಟಿಫನ್ ಕೂಡ ಅಷ್ಟೇ. ನನಗೆ ಎದ್ದು ಮಾಡೋಕ್ಕಾದರೆ ಅಲ್ವಾ ನಾನು ಎದ್ದು ಇದು ಮಾಡೋಕ್ಕಾಗೋದು. ಸೊ ಆದ್ರೂ ನಾನೇ ಎದ್ದಿಲ್ಲ ಅಂದರೆ ಮತ್ತೆ ಅವ್ರು ಇನ್ನೂ ಇದಾಗ್ತಾರೆ ಅಂತ ಅಂದ್ಬಿಟ್ಟು ಎಷ್ಟಾಗುತ್ತೋ ಅಷ್ಟು ಮಾಡ್ತಾಯಿದ್ದೀನಿ. ಸೊ ಮುದ್ದೆಗೆ ನನಗೂ ಮುದ್ದೆ ಬೇಕು ಅಂತ ಹೇಳ್ಬಿಟ್ಟು ಜಾಸ್ತಿನೇ ಹಿಟ್ಟು ಹಾಕಿದೆ. ಯಾಕೋ ಅದು ಸ್ವಲ್ಪ ಬೇಯ್ತಾ ಇಲ್ಲ ಅನ್ನಿಸ್ತು, ಅದಕ್ಕೆ ಎಲ್ಲ ಇದು ಮಾಡಿದೆ. ಇನ್ನು ಸಣ್ಣ ಪುಟ್ಟದು ಹೇಳಿದ್ನಲ್ವ, ಎಲ್ಲ ಇದ್ದಿದ್ದೆಲ್ಲ ಸಣ್ಣ ಪುಟ್ಟದೆಲ್ಲ ಹಂಗಂಗೆ ಹಂಗಂಗೆ ಉಜ್ಕೊಂಡ್ಬಿಟ್ಟೆ. ಸೈಡ್ ಗೀಡೆಲ್ಲ ಸೋಪ್ ಹಾಕಿ ನೀಟಾಗಿ ತೊಳೆದ್ಬಿಟ್ಟೆ. ನೀಟಾಗಿ ಒರೆಸಿ ಇಟ್ಕೊಂಡಿದ್ದರಿಂದ ನನಗೇನು ಅಷ್ಟೊಂದು ಇದಾಗಲಿಲ್ಲ. ನನಗೆ ಯಾವಾಗಲೂ ಈ ಬಾಣಲಿಯಲ್ಲಿ ಅನ್ನ ಕಲಸಿಟ್ಕೊಳ್ಳೋದು ತುಂಬ ಇಷ್ಟ. ಅಮ್ಮನಿಗೆ ಮುದ್ದೆ ತೊಳಸ್ತಾ ತೊಳಸ್ತಾ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಸಾಂಬಾರು ಚಟ್ನಿ ಎಲ್ಲ ಹಾಕಿ ಮಗಳನ್ನ ಕರೆದು ಅವಳ ಕೈಲಿ ಊಟ ಕೊಟ್ಟು ಕಳಿಸ್ಬಿಟ್ಟೆ. ಅವಳು ಹೋಗಿ ಕೊಟ್ಬಿಟ್ಟು ಬಂದಳು. ಅಷ್ಟರೊಳಗಾಗಿ ನಾನು ಬಾಕ್ಸ್ಗೆ ಯಾರ್ಯಾರಿಗೆ ಏನೇನು ಹಾಕಬೇಕು ಅದನ್ನೆಲ್ಲ ಹಾಕ್ಬಿಟ್ಟು, ನಾದಿನಿಯವ್ರ ಯಜಮಾನ್ರಿಗೆ ಎಷ್ಟು ಬೇಕು, ನಮಗೆ ಎಷ್ಟು ಬೇಕು ಅಂತ ಹಾಕಿ ಸ್ವಲ್ಪ ಅನ್ನ ಹಾಕಿ ಕಲಿಸ್ಬಿಟ್ಟು ನಾನು ಎತ್ತಿಟ್ಕೊಂಡೆ. ಇಟ್ಬಿಟ್ಟು ನನಗಂತೂ ಆಗ್ತಾಯಿಲ್ಲ, ಬಟ್ ಕೂತ್ರೆ ಮತ್ತೆ ಎದ್ದೇಳಲ್ಲ ನನ್ನ ಮೇಲೆ ಅಂತ ಗೊತ್ತಾಗೋಯಿತು. ಸೊ ಹಾಗಾಗಿ ಮುದ್ದೆ ಎಲ್ಲ ತೊಳಸಿ ಅವ್ರಿಗೆ ಊಟ ಕೊಟ್ಬಿಟ್ಟು ಅಲ್ಲಿ ತೊಗೊಂಡೋಗಿ ಕೊಡೋಷ್ಟರೊಳಗಾಗಿ ಗ್ಯಾಸೆಲ್ಲ ನೀಟಾಗಿ ಒರೆಸ್ಬಿಟ್ಟು ತೊಳೆದಿಟ್ಬಿಟ್ಟು ಹೋಗ್ಬಿಡೋಣ ಅಂತ ಹೇಳಿ ಇಟ್ಬಿಟ್ಟು ಹೊರಟಿದ್ದು. ಇಷ್ಟೇ ಇವತ್ತಿನ ರೊಟೀನ್ ಆಗಿರ್ಬೋದು, ಇವತ್ತಿನ ಕೆಲಸ ಆಗಿರ್ಬೋದು. ಸ್ಟಾರ್ಟ್ ಮಾಡಿದ್ದು 2:30ಯಿಂದ, ಅದು ಎಷ್ಟಾಗುತ್ತೋ ಅಷ್ಟು ಕೆಲಸ ಮುಗಿಸ್ಕೊಂಡಿದ್ದೀನಿ. ಎಲ್ಲೂ ಏನೂ ಸ್ಕಿಪ್ ಮಾಡ್ಕೊಂಡಿಲ್ಲ ಕೆಲಸನ. ಬಟ್ಟೆ ಒಂದು ಒಗೆಯೋದು ಬಿಟ್ಟು ಇದೆಲ್ಲ ಮುಗಿಸಿದ್ದೀನಿ. ಸೊ ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಪೂರ್ತಿ ವಿಡಿಯೋಸ್ನ ನೋಡಿ. ಡೈಲಿ ರೊಟೀನ್ ಆಗಿರ್ಬೋದು, ನನ್ನ ಡೇ ಹೇಗೆ ಸ್ಟಾರ್ಟ್ ಆಗುತ್ತೆ, ಹಾಗೆ ನನ್ನ ರೊಟೀನ್ಸ್ ಹೇಗಿರುತ್ತೆ ಅನ್ನೋದನ್ನ ನಿಮ್ಮ ಹತ್ರ ನಾನು ಶೇರ್ ಮಾಡ್ತಾನೆ ಇರ್ತೀನಿ. ಸೊ ನಿನ್ನೆ ಹೇಳ್ದಂಗೆ ಇನ್ಮೇಲೆ ಅದೇ ನನಗೆ ಮೀಶೋಯಿಂದ ಏನೇನು ಪಾರ್ಸಲ್ ಬಂತು, ಮತ್ತು ನಾನು ಏನೇನು ತೊಗೊಂಡೆ ಮದುವೆಗಾಗಿರ್ಬೋದು, ಹಬ್ಬಕ್ಕಾಗಿರ್ಬೋದು, ಅದನ್ನೆಲ್ಲ ನಾನು ಶೇರ್ ಮಾಡ್ತಾ ಇರ್ತೀನಿ. ಹಾಗೆ ಇನ್ನು ಸೀರೆಗಳಿಗೆ ಕುಚ್ಚು ಹಾಕೋದಿದೆ, ಡಿಸೈನ್ಸ್ ಕೂಡ ತೋರಿಸ್ತೀನಿ, ಯಾವ ರೀತಿ ದಾರ ಸುತ್ಕೊಳ್ತೀನಿ, ಟೈಮ್ ಯಾವ ರೀತಿ ಮಾಡಿಕೊಂಡು ಇದನ್ನೆಲ್ಲ ಮೇಂಟೈನ್ ಮಾಡಿಕೊಂಡು ಯಾವಾಗ ನಾನು ಅದಕ್ಕೆ ಕುಚ್ಚು ಗಿಚ್ಚು ಹಾಕ್ಕೊತೀನಿ ಅನ್ನೋದನ್ನ ನಾನು ಕಂಪ್ಲೀಟಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಅಂತ ಕೇಳ್ಕೊಳ್ತಾ ರೊಟೀನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ದಯವಿಟ್ಟು ರಿಕ್ವೆಸ್ಟ್ ಮಾಡಿ ಕೇಳ್ಕೊಳ್ತಾ ಇದ್ದೀನಿ, ದಯವಿಟ್ಟು ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹಂಬಲ್ ರಿಕ್ವೆಸ್ಟು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪೂರ್ತಿ ವೀಡಿಯೋಸ್ನ ನೋಡಿ. ತುಂಬ ಕಷ್ಟಪಟ್ಟು ನಾನು ವೀಡಿಯೋಸ್ ಮಾಡ್ತಾ ಇರೋದು ಗೊತ್ತಿರುತ್ತೆ ಎಲ್ಲರಿಗೂ. ಆಲ್ಮೋಸ್ಟ್ ಆಲ್ ಡೈಲಿ ನನ್ನ ವೀಡಿಯೋಸ್ನ ನೋಡೋರಿಗೆ ಎರಡು ದೋಣಿ ಮೇಲೆ ಹೆಜ್ಜೆ ಇಟ್ಟಂಗೆ ಕೆಲಸ ಮಾಡ್ತಿದ್ದೀನಿ. ಬಟ್ ಆದರೆ ಕೂಡ ಯಾವುದೇ ರೀತಿ ಸಕ್ಸಸ್ ಸಿಕ್ಕಿಲ್ಲ ಅಂದಾಗ ತುಂಬ ಬೇಜಾರಾಗುತ್ತೆ. ಸೊ ದಯವಿಟ್ಟು ಪೂರ್ತಿ ವೀಡಿಯೋಸ್ನ ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ, thank you so much. ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್.